ಹಾಯ್ ಹಲೋ ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಬಿಗ್ ಬಾಸ್ ಮನೆಯಲ್ಲಿ rakshitha ಶೆಟ್ಟಿನ ಕೆಲಸದವಳಂತೆ ಟ್ರೀಟ್ ಮಾಡ್ತಾ ಇದ್ದಾರೆ ಆ ಕಂಟೆಸ್ಟೆಂಟ್ ashwinigowda. ಮತ್ತೆ rakshithaಳ ಮೇಲೆ ದಬ್ಬಾಳಿಕೆ ಮಾಡ್ಲಿಕ್ಕೆ ಶುರು ಮಾಡಿದ್ದಾಳೆ. ಮುಚ್ಕೊಂಡು ಹೋಗು ಅಂತಾಳೆ, ಅತಿಯಾಗಿ ಆಡಬೇಡ ಅಂತಾಳೆ, ಎಲ್ಲದಕ್ಕೂ ಮಧ್ಯಕ್ಕೆ ಬರಬೇಡ ಅಂತ ಹೇಳಿ ಅವಾಜ್ ಹಾಕ್ತಾ ಇದ್ದಾಳೆ, ಕೈ ತೋರಿಸಿ ಧಮಕಿ ಹಾಕ್ತಾ ಇದ್ದಾಳೆ. ಇನ್ನೊಂದು ಕಡೆಗೆ ಈ ರಾಶಿಕಾ rakshithaಳಿಗೆ ಮುಚ್ಕೊಂಡು ಹೋಗು ಅಂತ ಇದ್ದಾಳೆ. ಇನ್ನೊಂದು ಕಡೆಗೆ ರಿಷಿ ಕನ್ನಡ ಬಂದ್ರೂ ಸಹಿತ ನಾಟಕ ಮಾಡ್ಕೊಂಡು ಕನ್ನಡ ಮಾತನಾಡದೆ ಸಿಂಪತಿ ಗಿಟ್ಟಿಸ್ಕೊಳ್ತಾ ಇದ್ದಾಳೆ ಅಂತ ಹೇಳಿ rakshitha ಶೆಟ್ಟಿ ಮೇಲೆ ಈ ರೀತಿಯಾಗಿ ಆರೋಪವನ್ನ ಮಾಡ್ತಿದ್ದಾಳೆ. ಸೊ ಈಗ ಮತ್ತೆ rakshitha ಶೆಟ್ಟಿ ಮೇಲೆ ಬಿಗ್ ಬಾಸ್ ಮನೆಯಲ್ಲಿ ದಬ್ಬಾಳಿಕೆ ಆಗ್ತಾ ಇದೆ. ಸೊ ಕಿಚ್ಚನ ಪಂಚಾಯತಿಯಲ್ಲಿ ಇವರೆಲ್ಲರಿಗೂ ಸೇರಿ ಯಾವ ರೀತಿಯಾಗಿ ಮಹಾಮಂಗಳಾರತಿಯನ್ನ ಏರ್ಪಾಡು ಮಾಡ್ತಾರೆ ಕಿಚ್ಚ, ಹಾಗೆ ಇವರೆಲ್ಲರಿಗೂ ಕೂಡ ಯಾವ ರೀತಿಯಾಗಿ ಮಾರಿ ಹಬ್ಬ ಮಾಡ್ತಾರೆ, ಇದೆಲ್ಲವನ್ನು ಕೂಡ ಕಾದ್ ನೋಡ್ಬೇಕು ಅಂತಿದ್ದಾರೆ ವೀಕ್ಷಕ ಪ್ರಭು. ಸೊ ಸದ್ಯಕ್ಕೆ ಬಿಗ್ ಬಾಸ್ ಮನೆಯಲ್ಲಿ ಏನಾಗ್ತಾ ಇದೆ, ಯಾಕೆ rakshitha ಶೆಟ್ಟಿನ ಕೆಲಸದವಳಂತೆ ಟ್ರೀಟ್ ಮಾಡ್ತಾ ಇದ್ದಾರೆ, ಏನಾಗ್ತಾ ಇದೆ ಅನ್ನೋದನ್ನ ನೋಡ್ತಾ ಹೋಗೋಣ. ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಈ ashwinigowdaಗೆ ಎಮ್ಮೆ ಚರ್ಮನ ದಪ್ಪ ಚರ್ಮನ ಏನ್ ಅನ್ಬೇಕು ಗೊತ್ತಾಗ್ತಾ ಇಲ್ಲ. ಯಾಕೆ ಅಂತಂದ್ರೆ ಹೋಗಿ ಹೋಗಿ ಆ rakshitha ಶೆಟ್ಟಿಯ ಜೊತೆಗೆ ಮತ್ತೆ ಮತ್ತೆ ಹೋಗಿ ಕೆರಳಿ ಜಗಳ ಆಡೋದ್ರಲ್ಲಿ ಅದೇನು ಮಜಾ ಸಿಗ್ತಾ ಇದೆಯೋ ಈ ashwinigowda ಗೊತ್ತಾಗ್ತಾ ಇಲ್ಲ. ಯಾಕಂತಂದ್ರೆ ಇವಲ್ಲೂ ಒಂದು ಜಗಳ ನಡೆಯುತ್ತೆ, ಆ ಜಗಳದಲ್ಲಿ ಇಲ್ಲಿ ashwinigowda ಪಾತ್ರ ಏನೂ ಇರೋದಿಲ್ಲ. ಆದ್ರೂ ಸಹಿತ ಅಲ್ಲಿ ಯಾರು ಕೂಡ ashwinigowdaಳ ಹೆಸರನ್ನ ಯಾರು ಎತ್ತಿರೋದು ಇಲ್ಲ. ಹಾಗಿದ್ರೂ ಸಹಿತ ನಂದೆಲ್ಲಿಡ್ಲಿ ಅಂತ ಹೇಳಿ ashwinigowda rakshithaಳ ಮೇಲೆ ಎಗ್ರಿ ಎಗ್ರಿ ರಂಪಾಟ ಮಾಡ್ತಾ ಇರೋದು, ಮತ್ತೆ ಆಕೆಗೆ ಧಮಕಿಯನ್ನ ಹಾಕ್ತಾ ಇರೋದು, ಅವಾಜ್ ಹಾಕ್ತಾ ಇರೋದನ್ನ ಗಮನಿಸ್ತಾ ಇದ್ರೆ ಎರಡು ಮೂರು ವಾರಗಳಿಂದ ನಡೆದಿರುವಂತ ಪಂಚಾಯಿತಿಯಲ್ಲಿ ಮಾರಿ ಹಬ್ಬ ಏನ್ ನಡೀತಲ್ಲ ashwinigowdaಗೆ, ಅದಿನ್ನೂ ಸಾಕಾಗಿಲ್ಲ, ಇನ್ನಷ್ಟು ಬೇಕು ಮಹಾಮಂಗಳಾರತಿ ಅಂತ ಹೇಳಿ ಇಲ್ಲಿ ashwinigowda ವೆಯ್ಟ್ ಮಾಡ್ತಾ ಇದ್ದಾಳೆ ಅಂತ ಹೇಳಿ ಕಾಣಿಸ್ತಾ ಇದೆ. ಸೊ ಈ ಬಾರಿ ಕಿಚ್ಚ ಯಾವ ರೀತಿಯಾಗಿ ಆ ಚಾಟಿ ಬೀಸ್ತಾರೆ ಈ ashwinigowdaಗೆ ಅನ್ನೋದನ್ನ ನಾವು ಕಾದು ಕುತ್ಕೊಂಡು ನೋಡ್ಬೇಕಾಗತ್ತೆ. ಈ ಅಷ್ಟಕ್ಕೂ ಈ ashwinigowda rakshithaಳ ಮೇಲೆ ಮತ್ತ್ಯಾಕೆ ಈ ರೀತಿಯಾಗಿ ರಂಪಾಟ ಮಾಡ್ತಿದ್ದಾಳೆ, ಯಾಕೆ ಧಮಕಿ ಹಾಕಿದ್ಲು, ಇದೆಲ್ಲವನ್ನು ಕೂಡ ನೋಡ್ತಾ ಹೋಗೋಣ. ನೋಡಿ ವೀಕ್ಷಕರೇ, ಈಗ ಮಧ್ಯಾಹ್ನ ಅಪ್ಲೋಡ್ ಆಗಿರುವಂತಹ ಒಂದು ಪ್ರೋಮೋನ ಅದನ್ನ ಅನಲೈಸ್ ಮಾಡ್ತಾ ಹೋಗೋಣ. ಏನಿದೆ ಅಂತಂದ್ರೆ ಅಲ್ಲಿ rakshitha ಶೆಟ್ಟಿ ಸಿಂಕಲ್ಲಿ ಬಿದ್ದಿರುವಂತಹ ರಾಶಿ ರಾಶಿ ಬುಟ್ಟಿಗಟ್ಟಲೆ ಪಾತ್ರೆಗಳನ್ನ ತೊಳಿತಾಳೆ, ಅದನ್ನ ನೀವು ನೋಡ್ಬೋದು. ಇನ್ನೊಂದು ಕಡೆ ಒಂದು ವಾಯ್ಸ್ ಬರುತ್ತೆ, ರಘು ಅವರು rakshithaಳ ಬಗ್ಗೆ ಮಾತಾಡ್ತಾರೆ. ಈ ಮನೆಯಲ್ಲಿ ತುಂಬಾ ಜೆನ್ಯೂನ್ ಆಗಿ ಕೆಲಸ ಮಾಡುವಂತಹ ಕಂಟೆಸ್ಟೆಂಟ್ ಅಂದ್ರೆ ಅದು rakshitha ಶೆಟ್ಟಿ. ತನ್ನ ಕೆಲಸ ಏನಿದೆ ಆ ಕೆಲಸವನ್ನ ಮುಗಿಸುವಂತಹ ಹುಡುಗಿ, ಸೊ ಯಾರ ಮೇಲೂ ಕೂಡ ಡಿಪೆಂಡ್ ಆಗೋದಿಲ್ಲ ಅಂತ ಹೇಳಿ ಇಲ್ಲಿ ರಘು ಅವರು ಆಕೆಯ ಬಗ್ಗೆ ಮಾತಾಡ್ತಾರೆ.
ನಂತರ ಇಲ್ಲಿ rakshitha ಶೆಟ್ಟಿ ತನ್ನ ಕೆಲಸ ಏನಿದೆ, ಆ ಪಾತ್ರೆಗಳನ್ನ ತೊಳೆದಿರೋದು, ಆ ಕೆಲಸವನ್ನ ಮುಗಿಸಿಕೊಂಡು ರಾಶಿಕಾಗೆ ಅಡಿಗೆ ಮಾಡ್ಲಿಕ್ಕೆ ಕರೆಯಲಿಕ್ಕೆ ಹೋಗ್ತಾಳೆ. ಆ ಸಂದರ್ಭದಲ್ಲಿ ಸೋಂಬೇರಿಯಂತೆ ಇಲ್ಲಿ ಆ ashwinigowda ಜೊತೆಗೆ ಗಾರ್ಡನ್ ಏರಿಯಾದಲ್ಲಿ ಹರಟೆ ಹೊಡ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಕೂತಿರುವಂತ ರಾಶಿಕಾ ನನಗೆ ಅಡಿಗೆ ಮಾಡಕ್ ಆಗಂಗಿಲ್ಲ ಅಂತ ಹೇಳ್ತಾಳೆ. ಅದರಲ್ಲೂ ಈ rakshitha ಶೆಟ್ಟಿ ಅಡಿಗೆ ಮಾಡ್ಬಾ ಅಂತ ಕರೆಯುವಂತ ಸಮಯದಲ್ಲಿ ಆ ashwinigowda ಜೊತೆ ಮಾತಾಡ್ಕೊತಾಳೆ. ಅಡಿಗೆ ಮಾಡಕ್ ಆಗಂಗಿಲ್ಲ ಅಂತ ಹೇಳ್ತೀನಿ ನೋಡೀಗ ಅಂತ ಇಬ್ರು ಸೇರಿ ಮಾತಾಡ್ಕೊಳ್ತಾರೆ. ಸೊ ಇಲ್ಲಿ rakshitha ಕೇಳ್ತಾ ಇದ್ದಂತೆ, ನನಗೆ ಅಡಿಗೆ ಮಾಡಕ್ಕಾಗಂಗಿಲ್ಲ, ನನಗೆ ಕೈಗೆ ಏಟಾಗಿದೆ, ಹೀಗೆ ನನಗೆ ಸೌಟ್ ತಗೊಂಡು ನನಗೆ ತಿರುವಕ್ಕಾಗಂಗಿಲ್ಲ, ಅಷ್ಟೊಂದು ಏಟಾಗಿದೆ ಅಂತ ಹೇಳಿ ಹೈ ಡ್ರಾಮಾ ಮಾಡ್ತಾಳೆ. ಆಗ rakshitha ಶೆಟ್ಟಿ ಬಗ್ಗೆ ಗೊತ್ತು ನಿಮ್ಗೆ, ತುಂಬಾ ಚಾಣಾಕ್ಷತೆ ಇರುವಂತಹ ಹುಡುಗಿ, ತುಂಬಾ ಜಾಣೆ ಇರುವಂತಹ ಹುಡುಗಿ. rakshitha ಶೆಟ್ಟಿಗೆ ಗೊತ್ತಾಗತ್ತೆ ಇವರೆಲ್ಲ ಹೈ ಡ್ರಾಮಾ ಮಾಡ್ತಿದ್ದಾರೆ ಅಂತ ಹೇಳಿ. ಸೊ ಇಷ್ಟೊತ್ತು ನಾನು ಅಷ್ಟೆಲ್ಲ ಪಾತ್ರೆಗಳನ್ನ ತೊಳೆದು ಬಂದಿರೋಳು, ಅಷ್ಟೆಲ್ಲ ಕೆಲಸ ಮಾಡಿದ್ದೀನಿ, ಮತ್ತೆ ನಾನೇನಕ್ಕೆ ಅಡಿಗೆ ಮಾಡಬೇಕು ಅಂತ ಹೇಳಿ rakshitha ಶೆಟ್ಟಿ ಏನ್ ಮಾಡ್ತಾಳೆ, ಡೈರೆಕ್ಟ್ ಆಗಿ ಮನೆಯ ಕ್ಯಾಪ್ಟನ್ ಆಗಿರುವಂತ ರಘು ಹತ್ರ ಹೋಗ್ತಾಳೆ. ನೋಡಿ, ರಾಶಿಕಾಗೇನೋ ಕೈಗೆ ಏಟಾಗಿದೆ ಅಂತೆ, ಅಡಿಗೆ ಮಾಡೋದಿಲ್ಲ ಅಂತೆ, ಇಷ್ಟೊತ್ತು ನನ್ನ ನಾನು ನನ್ನ ಕೆಲಸವನ್ನ ಮುಗಿಸಿದ್ದೀನಿ, ಸೊ ಹೀಗಾಗಿ ನಾನು ಅಡಿಗೆ ಮಾಡೋದಿಲ್ಲ ಅಂತ ಹೇಳಿ ರಾಶಿಕಾ ಡೈರೆಕ್ಟ್ ಆಗಿ ರಘು ಮುಂದೆ ಹೇಳ್ತಾಳೆ. ಆಗ ರಘು ಅವರು ಕ್ಲಾರಿಫಿಕೇಶನ್ ಅಂತ ಕೇಳುವಂತ ಸಂದರ್ಭದಲ್ಲಿ ಆಗ ಏನ್ ಮಾತು ಬಂದಿದೆ ಅನ್ನೋದು ಗೊತ್ತಿಲ್ಲ. ಆದ್ರೆ ನೋಡಿ, ಇದಕ್ಕಿದ್ದ ಹಾಗೆ ಇಲ್ಲಿ ashwinigowda ರಕ್ಷಿತಾಳ ಮೇಲೆ ಎಗರಿ ಬರೋದನ್ನ ನೋಡಿ, ಎಲ್ಲದಕ್ಕೂ ಮಧ್ಯಕ್ಕೆ ಬರಬೇಡ ನೀನು, ಅತಿಯಾಗಿ ಆಡಬೇಡ ನೀನು ಅಂತ ಹೇಳಿ ಅವಳಿಗೆ ಕಣ್ ದೊಡ್ಡದ್ ಮಾಡ್ಕೊಂಡು ಮಾತಾಡೋದಿರೋ ಸ್ಟೈಲನ್ನ ನೋಡ್ತಾ ಇದ್ರೆ ಆ ಹುಡುಗಿಗೆ ಎಷ್ಟಾಗುತ್ತೋ ಅಷ್ಟು ಭಯ ಬೀಳಿಸುವ ಒಂದು ಆ ಒಂದು ನಿಟ್ಟಿನಲ್ಲಿದ್ದಾಳ, ಒಂದು ಪ್ರಯತ್ನ ಮಾಡ್ತಿದ್ದಾಳೋ ಗೊತ್ತಾಗ್ತಿಲ್ಲ. ಆದ್ರೆ rakshitha ಶೆಟ್ಟಿ ಯಾವ ಮಾತಿಗೂ ಯಾರ ಒಂದು ದರ್ಪಕ್ಕೂ ಕುಗ್ಗಲ್ಲ ಅನ್ನೋದು ಅವ್ರಿಗೆ ಅರ್ಥ ಆಗ್ತಿಲ್ವೋ ಏನೋ ಗೊತ್ತಿಲ್ಲ. ಯಾಕಂತಂದ್ರೆ ಕಳೆದ ಒಂದು ವಾರ ಯಾವ ರೀತಿಯಾಗಿ ರಂಪಾಟ ಮಾಡಿದ್ಲು ಈ ಅಶ್ವಿನಿ, ಹಾಗಿದ್ರು ಸಹಿತ rakshitha ಅದ್ಯಾವುದಕ್ಕೂ ಕೂಡ ಅವಳು ಹೆದರ್ಕೊಂಡಿರ್ಲಿಲ್ಲ, ಕುಗ್ಗಿರ್ಲಿಲ್ಲ, ಎಲ್ಲದಕ್ಕೂ ಕೂಡ ಏಟಿಗೆ ಎದುರೇಟ್ ಅಂತ ಕೊಡ್ತಾನೆ ಬಂದ್ಲು. ಹಾಗಿದ್ರು ಸಹಿತ ಮತ್ತೆ ಈಗ ashwinigowda ರಕ್ಷಿತಾಳ ಸುದ್ದಿಗೆ ಬಂದಿದ್ದಾಳೆ. ಮತ್ತೆ ಮುಂದುವರೆದು rakshitha ರಾಶಿಕಾ ಕೇಳ್ತಾಳೆ, ಅಡಿಗೆ ಮಾಡೋ ಕೆಲಸ ಇದೆ ನಿಮ್ದು, ನೀವು ಅಡಿಗೆ ಮಾಡ್ಬೇಕು ಅಂತ ಹೇಳ್ತಾಳೆ. ಮುಚ್ಕೊಂಡು ಹೋಗು ಅಂತ ಹೇಳಿ ರಾಶಿಕಾ ಅಂದಿರೋದು ಆ ಪ್ರೋಮೋದಲ್ಲಿ ಗೊತ್ತಾಗುತ್ತೆ. ನೋಡಿ, ಈ ರೀತಿಯಾಗಿ ಅವಾಚ್ಯ ಶಬ್ದಗಳು ಬೇಕಾ ಬಿಗ್ ಬಾಸ್ ಮನೆಯಲ್ಲಿ? ಮುಚ್ಕೊಂಡು ಹೋಗು, ಈ ಹೆಣ್ಣು ಹೆಣ್ಮಕ್ಳನ್ನೇ ಈ ರೀತಿಯಾಗಿ ಮಾತಾಡ್ಕೊಂಡ್ರೆ ಹೆಂಗೆ, ಮುಚ್ಕೊಂಡು ಹೋಗು, ಆ ರೀತಿ ಈ ರೀತಿ, ಈ ಪದ ಬಳಕೆ ಎಲ್ಲ ಬಿಗ್ ಬಾಸ್ ಮನೆಯಲ್ಲಿ ಸರಿಯಲ್ಲ. ಯಾಕಂತಂದ್ರೆ ತುಂಬಾ ಜನ ಈ ಒಂದು ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡ್ತಿರ್ತಾರೆ. ಸೊ ಈ ರೀತಿಯಾದಂಥ ಪದ ಬಳಕೆಗಳು ತುಂಬಾ ಅಶ್ಲೀಲ ಅಂತ ಅನಿಸುತ್ತೆ. ನೋಡೋಣ ಇದನ್ನ ಯಾವ ರೀತಿಯಾಗಿ ಸುದೀಪ್ ಅವರು ತೆಗೆದುಕೊಳ್ತಾರೆ ಈ ಒಂದು ಮಾತನ್ನ ಅಂತ ಹೇಳಿ. ನಂತರ ಏನಾಗುತ್ತೆ, ಇಲ್ಲಿ rakshitha ಸರಿಯಾಗಿ ಕೌಂಟರ್ ಅಟ್ಯಾಕ್ ಮಾಡ್ತಾಳೆ ರಾಶಿಕಾಗೆ. ಡಿಪೆಂಡೆಂಟ್ ರಾಶಿಕಾ ಅಂತ ಹೇಳ್ತಾಳೆ. ಸರಿಯಾಗಿ ಸೂಕ್ತವಾದಂತಹ ಮಾತೇ ಇದು, ಡಿಪೆಂಡೆಂಟ್. ಯಾಕಂತಂದ್ರೆ ತನ್ನ ಕೆಲಸ ಏನಿದೆ ಅದನ್ನು ಮಾಡಬೇಕು. ಅದರ ಹೊರತಾಗಿ ಗಾರ್ಡನ್ ಏರಿಯಾದಲ್ಲಿ ಆ ashwinigowda ಜೊತೆಗೆ ಟೈಮ್ ಪಾಸ್ ಮಾಡ್ತಿದ್ದಾಳೆ. ಈಗ ಆ ashwinigowdaಗೆ ಜಾನ್ವಿ ಜೊತೆಗೆ ಬ್ರೇಕಪ್ ಆಗಿದೆ ಅಲ್ವಾ, ಸೊ ಹಾಗಾಗಿ ಯಾರೂ ಇಲ್ಲ. ಹೀಗಾಗಿ ಈ ರಾಶಿಕಾನ ಜೊತೆಗೆ ಕೂತ್ಕೊಳ್ಳೋದು, ಮಾತಾಡೋದು, ಹರಟೆ ಹೊಡೆಯೋದು, ಟೈಮ್ ಪಾಸ್ ಮಾಡೋದು ಮಾಡ್ತಾ ಇದ್ದಾಳೆ. ಅಂತಂದ್ರೆ ಈ ಅಶ್ವಿನಿ ಗೌಡಗೂ ಯಾರಾದರೂ ಒಂದು ಸಪೋರ್ಟ್ ಸಿಸ್ಟಮ್ ಬೇಕು. ಇಷ್ಟು ದಿನ ಆ ಜಾನ್ವಿ ಇದ್ಲು, ಈಗ ರಾಶಿಕಾ ಬೇಕಾಗಿದ್ದಾಳೆ. ಸೊ ಹೀಗಾಗಿ ಅಲ್ಲಿ ಹರಟೆ ಹೊಡೆಯೋ ಕಾರ್ಯಕ್ರಮ ಇಟ್ಕೊಂಡಿದಾರಲ್ಲ ಇಬ್ರು. ಸೊ ಇಲ್ಲಿ ಇವಳು ಅಡುಗೆ ಮಾಡೋಕೆ ಎದ್ದು ಬಂದ್ರೆ ಅಲ್ಲಿ ಮಾತು ಕಮ್ಮಿ ಆಗುತ್ತಲ್ಲ. ಸೊ ಹೀಗಾಗಿ ರಾಶಿಕಾ ನಾನು ಅಡುಗೆ ಮಾಡಲ್ಲ ಅಂತ ಹೇಳಿ ಈ ರೀತಿಯಾಗಿ ಹೇಳಿ ರಕ್ಷಿತಾಗೆ ಮುಚ್ಕೊಂಡು ಹೋಗು, ನಾನು ಮಾಡಂಗಿಲ್ಲ ಈ ರೀತಿಯಾಗಿ ಪದಗಳನ್ನ ಬಳಸಿದ್ದಾಳೆ. ನಂತರ ಇಲ್ಲಿ ರಘು ಒಂದು ಮಾತು ಹೇಳ್ತಾರೆ, ಈ ಬಿಗ್ ಬಾಸ್ ಮನೆಯಲ್ಲಿ ಈ ರಕ್ಷಿತಾಳನ್ನ ಕೆಲಸದವಳ ತರ ಟ್ರೀಟ್ ಮಾಡ್ತಾ ಇದ್ದಾರೆ, ಅದ್ಯಾಕೆ ಹಿಂಗ ಆಡ್ತಿದ್ದಾರೆ ಏನೋ ಗೊತ್ತಿಲ್ಲ. ಅವ್ರವ್ರ ಕೆಲಸ ಅವ್ರದ್ದೇನಿದೆ ಅದನ್ನ ಮುಗಿಸ್ಬೇಕು, ಅದ್ರ ಹೊರತಾಗಿ ಈ ರೀತಿಯಾಗಿ ಮಾಡೋದು ಸರಿಯಲ್ಲ. ಅವಳೊಬ್ಳೇನೆ ಕೈಲಿ ಕೆಲಸ ಮಾಡ್ತಾ ಇರ್ತಾಳೆ, ಸೊ ಯಾರು ಕೂಡ ಹೋಗಿ ಹೆಲ್ಪ್ ಮಾಡೋದು ಆ ರೀತಿಯಾಗಿ ಮಾಡೋದಿಲ್ಲ, ಅದು ಯಾಕೆ ಹೀಗಿದಾರೋ ಏನೋ ಅಂತ ಹೇಳಿ ಬೇಸರವನ್ನ ವ್ಯಕ್ತಪಡಿಸ್ತಾರೆ. ಸೊ ಇದನ್ನ ಈ ಒಂದು ಪಾಯಿಂಟನ್ನು ಕೂಡ ಸುದೀಪ್ ಅವರು ತಮ್ಮ ಪಂಚಾಯಿತಿಯಲ್ಲಿ ಎತ್ಕೊಳ್ಬೋದು. ಅಂದ್ರೆ rakshitha ಬಿಗ್ ಬಾಸ್ ಮನೆಯ ಕೆಲಸದವಳ ಅಂತ ಕೇಳೋದಿದೆ, ಅವಾಗ ಎಸ್ ಆರ್ ನೋ ಪ್ರಶ್ನೆ ಅಂತೂ ಎತ್ಕೊಳ್ತಾರೆ. ಆಗ ಮನೆ ಮುಂದೆ ಯಾವ ರೀತಿಯಾಗಿ ರಿಯಾಕ್ಟ್ ಮಾಡ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗತ್ತೆ. ಇದಿಷ್ಟು ಪ್ರೋಮೋದಲ್ಲಿ ಈ ashwinigowda, ಈ ರಾಶಿಕಾ ಯಾವ ರೀತಿಯಾಗಿ rakshitha ಶೆಟ್ಟಿಯ ಮೇಲೆ ಧಮಕಿಯನ್ನ ಹಾಕಿದ್ದಾರೆ, ಅವಾಜ್ ಹಾಕಿದ್ದಾರೆ ಅಂತ ಹೇಳಿ. ರಾಜ್ಯದ ಜನ ಈ ಒಂದು ಕಾರ್ಯಕ್ರಮವನ್ನು ತುಂಬಾ ಅಚ್ಚುಕಟ್ಟಾಗಿ ನೋಡ್ತಿರ್ತಾರೆ. ಯಾರು ಯಾವ ರೀತಿಯಾಗಿ ಬಿಹೇವಿಯರ್ ಮಾಡ್ತಿದ್ದಾರೆ, ಯಾರು ಯಾವ ರೀತಿಯಾಗಿ ಕೆಲಸವನ್ನ ಮಾಡ್ತಿದ್ದಾರೆ ಅಂತ ಹೇಳಿ. ಅಷ್ಟೆಲ್ಲ ಪಾತ್ರೆ ತೊಳೆದು ಅಷ್ಟೆಲ್ಲ ಕೆಲಸ ಮಾಡಿ ಬಂದಿರುವಂತಹ ಆ rakshitha ಶೆಟ್ಟಿಗೆ ನೀನೇ ಹೋಗಿ ಮಾಡ್ಕೊ ಹೋಗು ಆ ರೀತಿಯಾಗಿ ಕೂಗಾಡಿದ್ರೆ ನೋಡಿ, ಈಗ ರಾಶಿಕಾ ಅಡುಗೆ ಮಾಡಬೇಕಾಗಿದೆ. ಸೊ ರಾಶಿಕಾ ಅಡುಗೆ ಮಾಡೋದನ್ನ ನಿಲ್ಲಿಸಿದ್ರೆ ನಂತರ ಯಾರು ಮಾಡೋದು? ಈಗ rakshitha ಶೆಟ್ಟಿ ನಾನು ಅಷ್ಟೆಲ್ಲ ಕೆಲಸ ಮಾಡಿದ್ದೀನಿ, ನಾನು ಯಾಕೆ ಮಾಡಬೇಕು ಅಂತ ಹೇಳಿ ಅವಳು ಸೈಡಿಗೆ ಹೋಗಿದ್ದಾಳೆ. ಸೊ ಹಾಗಾದರೆ ಮನೆ ಮಂದಿಗೆ ಊಟ ಏನು ಕೊಡ್ತಾರೆ ಇವರು? ಈಗ ಎಲ್ರಿಗೂ ಕೂಡ ಒಂದೊಂದು ಡಿಪಾರ್ಟ್ಮೆಂಟ್ ಅಂತ ವಹಿಸಿರ್ತಾರೆ. ಸೊ ಈಗ ಇವರಿಗೆ ಕಿಚನ್ ಡಿಪಾರ್ಟ್ಮೆಂಟಿಗೆ ಇವರು ವಹಿಸಿದ್ದಾರೆ ಅಂತಂದರೆ ಇವ್ರು ಮಾಡ್ತಾರೆ ಬಿಡು ಅಂತ ಹೇಳಿ ಎಲ್ಲರೂ ಅವರು ಕೆಲಸದಲ್ಲಿದ್ದಾರೆ. ಸೊ ಈಗ ಇವರು ಅಡುಗೆ ಮಾಡದೇ ಇದ್ರೆ ಮನೆ ಮಂದಿ ಎಲ್ಲರೂ ಕೂಡ ಉಪವಾಸ ಇರಬೇಕಾಗತ್ತೆ. ಏನಾಗುತ್ತೆ ಈ ರಾಶಿಕಾ ಹೈಡ್ರಾಮಾದಿಂದಾಗಿ? ಮನೆ ಮಂದಿ ಎಲ್ಲ ಉಪವಾಸದಲ್ಲಿರ್ತಾರ, ಏನಾಗ್ಬೋದು ಅನ್ನೋದನ್ನ ಕಾದ್ ನೋಡೋಣ. ಇನ್ನೊಂದು ಕಡೆಗೆ ರಿಷಿ ಕೆರ್ಕೊಂಡು ಗಾಯ ಮಾಡ್ಕೊಂಡ್ರು ಅಂತಾರೆ ನೋಡಿ, ಆ ಗಾದೆ ಮಾತಿಗೆ ಇವರು ಸೂಕ್ತವಾದಂಥ ವ್ಯಕ್ತಿ. ಯಾಕಂತಂದ್ರೆ ಇವರು ಒಂದು ವಾರ ಆಯ್ತು ಬಿಗ್ ಬಾಸ್ ಮನೆ ಒಳಗಡೆ ಹೋಗಿ ಬಿಗ್ ಬಾಸ್ನ ನೋಡ್ಕೊಂಡೇ ಬಂದಿದ್ದಾರೆ. ಸೊ rakshitha ಬಗ್ಗೆ ಯಾವ ರೀತಿಯಾಗಿ ಅಭಿಪ್ರಾಯ ಇದೆ ಅನ್ನೋದು ಗೊತ್ತಿದೆ. ಮತ್ತೆ ಈ ಅಶ್ವಿನಿ ಆಗ್ಲಿ, ಈ ಜಾನ್ವಿ ಆಗ್ಲಿ ಯಾವ ರೀತಿಯಾಗಿ ರಕ್ಷಿತಾಳ ಜೊತೆ ನಡ್ಕೊಂಡ್ರು ನಡ್ಸ್ಕೊಂಡ್ರು ಅನ್ನೋದು ಗೊತ್ತಿದೆ. ಹೀಗಿದ್ರು ಸಹಿತ ಮತ್ತೆ ರಕ್ಷಿತಾಗ್ ಹೋಗಿ ಇವಳು ಮಾತಾಡ್ತಾ ಇರೋದು, ಟಾಂಟ್ ಹೊಡಿತಾ ಇರೋದನ್ನ ನೀವು ಗಮನಿಸ್ಬೋದು. ನೋಡಿ, ಇವಳಿಗೆ ಕನ್ನಡ ಬರುತ್ತೆ, ಬೇಕು ಬೇಕು ಅಂತಲೇ ಇವಳು ತೊದಲೋ ರೀತಿಯಾಗಿ ಮಾಡುವಂಥದ್ದು, ಮತ್ತೆ ಮಾತು ಮಾತಾಡ್ತಾ ಬ್ರೇಕ್ ಬ್ರೇಕ್ ಮಾಡಿಬಿಡುವಂಥದ್ದು. ಸೊ ಸುಮ್ಮನೆ ಕನ್ನಡ ಬರುತ್ತೆ ಅವಳಿಗೆ, ನಾಟಕ ಮಾಡೋದು, ಸಿಂಪತಿನ ಕ್ರಿಯೇಟ್ ಮಾಡ್ಕೊಳ್ಳೋದು, ಸಿಂಪತಿನ ಕ್ರಿಯೇಟ್ ಮಾಡ್ಕೊಳ್ಳಿಕ್ಕೆ ಬಿಗ್ ಬಾಸ್ ಮನೆಗೆ ಬಂದಿದ್ದಾಳೆ ಇವಳು, ಹೈಲೈಟ್ ಆಗ್ತಿದ್ದಾಳೆ, ಫೋಕಸ್ ಆಗ್ತಿದ್ದಾಳೆ, ಹೀಗೆ ಒಂದಿಷ್ಟು ಹೈ ಡ್ರಾಮಾ ಮಾಡ್ತಾಳೆ ಅವಳು. rakshitha ವಿರುದ್ಧ ರಿಷಿ ಈ ರೀತಿಯಾಗಿ ಹೈ ಡ್ರಾಮಾ ಮಾಡೋದನ್ನ ನೀವು ಕಳೆದ ಒಂದು ಎಪಿಸೋಡಲ್ಲಿ ಗಮನಿಸಿರ್ತೀರ. ಆಗ ಗಿಲ್ಲಿ ರಕ್ಷಿತಾಳಿಗೆ ಸಮಾಧಾನ ಮಾಡ್ತಾಳೆ, ಅವಳ ಮಾತಿಗೆ ಏನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ವಾರದ ಅಂತ್ಯದಲ್ಲಿ ಅಣ್ಣ ಬರ್ತಾರೆ, ಅವ್ರು ಸರಿಯಾಗಿ ಇವ್ರಿಗೆ ಬುದ್ಧಿ ಕಲಿಸ್ತಾರೆ, ಅವಳ ಮಾತಿಗೆ ತಲೆನೇ ಕೆಡ್ಸ್ಕೊಬೇಡ ನೀನು ಅಂತ ಹೇಳಿ ಇಲ್ಲಿ rakshithaಗೆ ಸಮಾಧಾನ ಮಾಡ್ತಾನೆ ಗಿಲ್ಲಿ. ನೋಡಿ, ಒಂದು ಅರ್ಥದಲ್ಲಿ ನೀವು ಸ್ಟಾರ್ಟಿಂಗ್ ಆರಂಭದಲ್ಲಿ ಈ ಸೀಸನ್ ಆರಂಭ ಆಯ್ತಲ್ಲ, ಅವಾಗಿನಿಂದ rakshithaಳ ಮಾತನ್ನ ನೀವು ಗಮನಿಸ್ಬೋದು. ಅವರು ನಿಜಕ್ಕೂ ನಾಟಕ ಮಾಡೋರೇ ಆಗಿದ್ರೆ ಅವರ ಮಾತಿನಲ್ಲಿ ಅದು ಗೊತ್ತಾಗೋದು. ಯಾಕಂತಂದ್ರೆ ಒಂದ್ ಮನುಷ್ಯ ಒಂದ್ ದಿನ, ಎರಡು ದಿನ, ಮೂರು ದಿನ ನಾಟಕ ಮಾಡ್ಬೋದು, ತಿಂಗಳಾನುಗಟ್ಟಲೆ ನಾಟಕ ಮಾಡಕ್ಕೆ ಯಾರಿಗೂ ಕೈಯಿಂದ ಸಾಧ್ಯ ಇಲ್ಲ. ಯಾಕಂತಂದ್ರೆ rakshithaಳನ್ನೇ ನೀವು ಗಮನಿಸ್ತಿದ್ರಿ, ಡೇ ಒನ್ ಅವರ ಕನ್ನಡ ಯಾವ ರೀತಿಯಾಗಿತ್ತು, ಇವತ್ತು ಅವರ ಕನ್ನಡ ಹೇಗಿದೆ, ಡೇ ಬೈ ಡೇ ಇಂಪ್ರೂವ್ ಆಗ್ತದೆ. ಎಷ್ಟಾಗುತ್ತೆ ಅವರು ಕನ್ನಡವನ್ನ ಮಾತಾಡ್ಲಿಕ್ಕೆ ಟ್ರೈ ಮಾಡ್ತಿದ್ದಾರೆ. ಇವರೆಲ್ರಿಗೂ ಕೂಡ ಅಚ್ಚುಕಟ್ಟಾಗಿ ಕನ್ನಡ ಬರುತ್ತೆ. ಇವ್ರು ಕನ್ನಡ ಮಾತಾಡ್ತಾ ಇದ್ದಾರಾ? ಇವರು ಇಂಗ್ಲಿಷ್ ವರ್ಡ್ಗಳನ್ನೇ ಪದವನ್ನ ಬಳಕೆಯನ್ನ ಮಾಡ್ಕೊಂಡೇ ಇದ್ದಾರೆ. ಸೊ ಇವರು ಅಸಹ್ಯ ಪಡ್ಕೋಬೇಕು. ಇವರು ನಾಟಕ ಮಾಡ್ತಿದ್ದಾರೆ, ಕನ್ನಡ ಬಂದ್ರೂ ಸಹಿತ ಇಂಗ್ಲೀಷಲ್ಲಿ ಮಾತನಾಡುವಂಥದ್ದು ಶೋಕಿ ಮಾಡ್ತಾ ಇದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ. ಸೊ ಇದನ್ನ ಇವ್ರು ಅರ್ಥ ಮಾಡ್ಕೊಳ್ಬೇಕು. ಅದರ ಹೊರತಾಗಿ rakshitha ಹೋಗಿ ನಾಟಕ ಮಾಡೋದು, ಸುಮ್ಮನೆ ಫೇಮಸ್ ಆಗೋಕೆ ಇಷ್ಟೆಲ್ಲ ಮಾಡ್ತಾ ಇದ್ದಾಳೆ ಹಾಗೆ ಹೀಗೆ ಅಂತ ಹೇಳಿ. ಒಟ್ಟಿನಲ್ಲಿ ಏನ್ ಹೇಳಕ್ ಇಷ್ಟಪಡ್ತೀವಿ ಅಂತಂದ್ರೆ, ಬಿಗ್ ಬಾಸ್ ಮನೆಯಲ್ಲಿ ಸರಿಯಾಗಿ ಆಟ ಆಡ್ತಾ ಇರುವಂತ ಹುಡುಗಿ ಅಂತಂದ್ರೆ ರಕ್ಷಿತಾ ಶೆಟ್ಟಿ. ತನ್ನ ಕೆಲಸ ಆಯ್ತು, ತನ್ನ ಪಾಡಾಯ್ತು, ತಾನು ಯಾರಿಗೆ ಏನ್ ಹೇಳ್ಬೇಕು ಅದನ್ನ ಸರಿಯಾಗಿ ಹೇಳ್ತಾಳೆ. ನೆಗೆಟಿವ್ ಆರ್ ಪಾಸಿಟಿವ್ ಅದನ್ನ ಯಾರಿಗೇನ್ ಮುಟ್ಟಿಸ್ಬೇಕು ಅವ್ರಿಗೆ ಮುಟ್ಟಿಸ್ತಾಳೆ. ಯಾರಿಗೂ ಕೂಡ ಬಕೆಟ್ ಹಿಡ್ಕೊಂಡು ಆಟ ಆಡ್ತಾ ಇಲ್ಲ ರಕ್ಷಿತಾ ಶೆಟ್ಟಿ. ಹಾಗೆ ಇವರೆಲ್ಲರೂ ಕೂಡ ಬಿಗ್ ಬಾಸ್ ಮನೆಯಲ್ಲಿ ಕೆಲಸದವಳ ತರ ಟ್ರೀಟ್ ಮಾಡ್ತಿದಾರಲ್ಲ, ಅದಕ್ಕೂ ಕೂಡ ಸರಿಯಾಗಿ ಉತ್ತರ ಕೊಟ್ಟಿದ್ದಾಳೆ ಅವಳು. ಈಗ ಇಷ್ಟೊತ್ತನ ನಾನು ಕೆಲಸ ಮಾಡಿದ್ದೀನಿ, ಈಗ ನನ್ನ ಕೈಯಿಂದ ಮಾಡೋಕ್ಕಾಗಂಗಿಲ್ಲ ಅಂತ ಹೇಳಿ ಕಾದ್ ನೋಡೋಣ ಏನೆಲ್ಲ ಆಗ್ಬಹುದು ಅಂತ ಹೇಳಿ. ಇನ್ನು ರಘು ಯಾವ ರೀತಿಯಾಗಿ ಪನಿಷ್ಮೆಂಟ್ ಕೊಡ್ತಾರೆ ಇವರಿಬ್ಬರಿಗೂ ಅಂತಂದ್ರೆ ಈ ಅಶ್ವಿನಿಗೆ ಮತ್ತೆ ರಾಶಿಕಾಗೆ, ಅದನ್ನು ಕೂಡ ಕಾದ್ ನೋಡೋಣ ಅಂತ ಹೇಳ್ತಾನೆ. ಆಮೇಲೆ ಈ ashwinigowda ಬೇಕು ಬೇಕು ಅಂತ ಹೇಳಿ ಖ್ಯಾತೆ ತೆಗಿತಾ ಇದ್ದಾಳಲ್ಲ, ಇವ್ರಿಗೆ ತಲೆಯಲ್ಲಿ ಬುದ್ಧಿ ಇದೆಯೋ ಇಲ್ವೋ ಗೊತ್ತಿಲ್ಲ. ಏನೇನೆಲ್ಲ ಆಗ್ಬೋದು ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಅನಲೈಸ್ ಮಾಡೋಣ ಅಂತ ಹೇಳ್ತಾ, ಈ ರಿವ್ಯೂ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಸಿಗೋಣ, ನಮಸ್ಕಾರ.